India's first see glass bridge ಅಂದ್ರೆ ಸಮುದ್ರ ಗ್ಲಾಸಿನ ಸೇತುವೆ ಇಲ್ಲೇ ಇರೋದು.
ಇಲ್ಲಿ 10 ಗಂಟೆ 11 ಗಂಟೆಗೆ ಎದ್ದೇಳೋರೆಲ್ಲ ಸೂರ್ಯನ ನೋಡೋಕೆ 6 ಗಂಟೆಗೆ ಎದ್ದು ಬಂದವರು.
ಅದಕ್ಕಾಗಿ ಕಾಯ್ಕೊಂಡು ನಿಂತಿದ್ದೀವಿ, ಆದ್ರೆ ಸೂರ್ಯ ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಬಾಸು ಎಲ್ಲರಿಗೂ ನಮಸ್ಕಾರ. ನಮ್ಮ ಶಬರಿಮಲೆ ಯಾತ್ರೆಯ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವೆಲ್ಲಿದ್ದೀವಪ್ಪ ಅಂತಂದ್ರೆ Kanyakumari ಲಿದ್ದೀವಿ. Kanyakumari ರಾತ್ರಿ 2 ಗಂಟೆಗೆ ಬಂದು ಸ್ಟಾಪ್ ಮಾಡ್ದೋ. ಬಸ್ಸು 1 ಕಿಲೋಮೀಟರ್ ಹಿಂದೆ ನಿಂತಿದೆ. ಇವಾಗ ಸನ್ರೈಸ್ ನೋಡೋದ ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸ್ವಾಮಿಗಳೆಲ್ಲ ಅಲ್ಲಿಂದ ಬರ್ತಾ ಇದ್ದಾರೆ, ನೋಡ್ಬೋದು. ಮತ್ತೆ ಕೆಲವೊಬ್ರು ಇಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಇವಾಗ ರೀಸೆಂಟಾಗಿ Kanyakumari ಲಿ ಗ್ಲಾಸ್ ಬ್ರಿಡ್ಜ್ ಓಪನ್ ಆಗಿದೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬಸ್ಸು ಇವಾಗ ನಾವು ಇಂಡಿಯಾದ ತುತ್ತ ತುದಿ Kanyakumari ಬೀಚಲ್ಲಿದ್ದೀವಿ. ಓ ಮೈ ಗಾಡ್! ಆ ಕಡೆ ಏನ್ ನೋಡ್ತಾ ಇದಾರೋ ಅದು Kanyakumari ದೇವಸ್ಥಾನ. ದೇವಸ್ಥಾನಕ್ಕೆ ಆಮೇಲೆ ಹೋಗ್ತೀವಿ. ಇವಾಗ ಸೂರ್ಯಾಸ್ತ ನೋಡೋದು, ಸಾರಿ ಸನ್ ರೈಸ್ ನೋಡೋದಕ್ಕೆ ಬಂದಿರೋದು. ಇವತ್ತು ಶನಿವಾರ ಆಗಿರೋದ್ರಿಂದ ಇದ್ಯಾಕ ಇದ್ಯಾಕ
ಅಮ್ಮ ಕೆಳಕ್ಕೆ ಬಿಡಲ್ಲ ಅಂತ
ಏನ್ ಜನ ಗುರು. ಆ ಬೇಡ ಯಪ್ಪ, ಸೈಡು ಸೈಡು ಸೈಡು. ಸೂರ್ಯೋದಯಕ್ಕಾಗಿ ಕಾಯ್ಕೊಂಡು ನಿಂತಿದ್ದೀವಿ, ಆದ್ರೆ ಸೂರ್ಯ ಇನ್ನೂ ಬಂದಿಲ್ಲ.
ಬಂದಿಲ್ಲ.
ವೀಕೆಂಡ್ ಆಗಿರೋದ್ರಿಂದ ಸೂರ್ಯ ಸ್ವಾಮಿಗಳು ಕೂಡ ಸ್ವಲ್ಪ ರೆಸ್ಟ್ ತಗೊಂಡಿದ್ದಾರೆ.
ವೀಕೆಂಡ್ ಆಗಿರೋದ್ರ
ಎಷ್ಟೊತ್ತಿಗೆ ಬರ್ತಾರೆ ಅಂತ ಇನ್ನೂ ಟೈಮಿಂಗ್ಸ್ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ. ಮೈಕ್ ಇಲ್ಲಿದೆ, ಹೇಳಿ ಮಾತಾಡಿ.
ವೀಕೆಂಡ್ ನಾಳೆ ಸ್ವಾಮಿ, ಶುಕ್ರವಾರ, ಇವತ್ತು ಶನಿವಾರ ಅಲ್ಲ.
ಸೂರ್ಯ ಹುಟ್ಟುವುದು ಬೆಳಿಗ್ಗೆ, ಹುಟ್ಟವರೆಲ್ಲ ಇರ್ತಾರ ಬೆಳಗ್ಗೆ. ಹನುಮಂತ ಸ್ವಾಮಿಗಳು, ಸ್ವಾಮಿ ಏನಾದ್ರು ಹೇಳಿ ಹೇಳಿ, ನಿಮ್ಮನ್ನೇ ಮಾತಾಡಿ.
ತಕ್ಷಣ ಬರ್ತಾರ ಎಲ್ಲರೂ ಬೀಚ್ಗೆ. ಅವ್ರು ಹೇಳಿಸ್ತೀನಿ ಈಗ.
ಸಿಕ್ಕಾಪಟ್ಟೆ ವಿಂಡ್ ನಾಯ್ಸ್ ಇದೆ, ರೆಕಾರ್ಡ್ ಆಗ್ತಾ ಇರೋದು ಕೇಳ್ತಾ ಇದೆ ಇಲ್ಲೋ ಗೊತ್ತಿಲ್ಲ. ನೋಡ್ಬೋದು ಇಲ್ಲಿ ಹಿಂದೆಗಡೆ ಡೈಲಿ 10 ಗಂಟೆ 11 ಗಂಟೆಗೆ ಎದ್ದೇಳೋರೆಲ್ಲ ಸೂರ್ಯನ ನೋಡೋಕೆ 6 ಗಂಟೆಗೆ ಎದ್ದು ಬಂದವ್ರು.
They tell me that I'm never gonna make it. They want me to do something that could make sense. They hate when I
ಕೊನೆಗೂ ಸೂರ್ಯದೇವನ ನೋಡ್ಕೊಂಡು ನಾವು ಬಸ್ ಹತ್ರ ಹೋಗ್ತಾ ಇದೀವಿ. ಮನೆಗಲ್ಲ ಸ್ವಾಮಿ, ಬಸ್ ಹತ್ರ ಹೋಗ್ತಾ ಇದೀವಿ. ಆಮೇಲೆ ಬಂದು ಆ vivekanada rock memorial ಹಾಲ್ ಇದೆಯಲ್ಲ, ಅಲ್ಲಿಗೆ ಹೋಗ್ತೀವಿ. ಸ್ವಲ್ಪ ಸ್ವಾಮಿಗಳು ಬರಲ್ಲ ಅಂತಂದ್ರು, ನಾವು ಸ್ವಲ್ಪ ಸ್ವಾಮಿಗಳು vivekanada rock memorial ನೋಡೋದು ಅಂತ ಹೋಗ್ತಾ ಇದೀವಿ ವಾಪಸ್ಸು. ನಡೆಯೋದಕ್ಕಾಗಲ್ಲ, ಅಲ್ಲಿಂದ ಬೀಚ್ ಹತ್ರ 2 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದೀವಿ.
India's first see glass bridge ಅಂದ್ರೆ ಸಮುದ್ರ ಗ್ಲಾಸಿನ ಸೇತುವೆ ಇಲ್ಲೇ ಇರೋದು. vivekanada rock memorial ಮತ್ತೆ ಅಲ್ಲಿ ಪೆರಿಯಾರ್ದು ಸ್ಟ್ಯಾಚು ಇದೆ, ಅದೆರಡಕ್ಕೂ ಜಾಯಿಂಟಿಂಗ್ ಇರಲಿಲ್ಲ. ಇವಾಗ ರೀಸೆಂಟಾಗಿ ತಾನೇ ಎರಡಕ್ಕೂ ಜಾಯಿಂಟಿಂಗ್ ಮಾಡಿ ಬ್ರಿಡ್ಜ್ ಮಾಡಿದ್ದಾರೆ. ಅದನ್ನು ನೋಡೋದ ಅಂತ ಹೋಗ್ತಾ ಇದ್ದು. ಓಕೆ, ಬಂದಿದ್ದೀವಿ ಈಗ ಅಲ್ಲಿಗೆ ದೇವಸ್ಥಾನ ನೋಡ್ಕೊಂಡು. ದೇವಸ್ಥಾನ ನೋಡ್ಕೊಂಡು ಬಂದು vivekanada rock memorial ಅಲ್ಲಿ ಕಾಣ್ತಾ ಇದೆ. ಆದ್ರೆ ಇವತ್ತು ವೇವ್ ಜಾಸ್ತಿ ಇರೋದ್ರಿಂದ ಸಮುದ್ರದಲ್ಲಿ ಒಳಗಡೆ ಬಿಡ್ತಾ ಇಲ್ಲ. ಇಲ್ಲ ಅಂತಂದ್ರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಫೆರಿ ಹತ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ಅಲ್ಲಿಗೆ ಎಂಟ್ರಿ ಇಲ್ಲ. ಲಾಸ್ಟ್ ಟೈಮ್ ಬಂದಿದ್ದಾಗೂ ಕೂಡ ಅಷ್ಟೇನೆ, ಹೋಗಿ ನೋಡೋಕ್ಕಾಗಿರ್ಲಿಲ್ಲ. ಈ ಸತಿ ನೋಡೋಕ್ಕಾಗಿಲ್ಲ. ಇನ್ನೊಂದ್ಸರಿ ಬೈಕ್ ತಗೊಂಡ್ ಬರೋದ, ಅವಾಗ ಬಂದು ನೋಡ್ತೀವಿ ಪಕ್ಕ. ಇವಾಗ ರೀಸೆಂಟಾಗಿ ಅದಕ್ಕೂ ಅದಕ್ಕೂ ಬ್ರಿಡ್ಜ್ ಓಪನ್ ಮಾಡಿದ್ದಾರೆ. ಆದ್ರೆ ಏನ್ ಮಾಡೋದು, ಹೋಗೋದಕ್ಕೆ ಆಗಿಲ್ಲ. ಇಷ್ಟು ದೂರ ಬಂದು ನೋಡೋಕ್ಕಾಗಿಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮು ಬೈಕಲ್ಲಿ ಬರೋದ, ಬೈಕಲ್ಲಿ ಬಂದು ಎಲ್ಲನೂ ನೋಡ್ಕೊಂಡು ಹೋಗೋದ. ಇವತ್ತು ವೇವ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಫೆರಿನ ಬಿಡ್ತಾ ಇಲ್ಲ.
ಇಲ್ಲೇನೆ ರೋಡ್ ಸೈಡಲ್ಲಿ ಬೆಳಗಿನ ಇಡ್ಲಿ ತಿನ್ಕೊಂಡು ಹೋಗ್ತಾ ಇದೀವಿ. ಯಾಕಂತಂದ್ರೆ ಅಲ್ಲಿ ಬಸ್ಸಲ್ಲಿ ಮಾಡಿಲ್ಲ, ಫುಲ್ ಗಾಳಿ ಬರ್ತಾ ಇರೋದ್ರಿಂದ ಬಸ್ಸಲ್ಲಿ ಮಾಡೋದಕ್ಕೆ ಎಲ್ಲೂ ಜಾಗ ಇಲ್ಲ, ಅದಕ್ಕೆ ಇಲ್ಲೇ ತಿನ್ಕೊಂಡು ಹೋಗ್ತೀವಿ.
ಇವಾಗ Kanyakumari ಯಿಂದ 89 ಕಿಲೋಮೀಟರ್ ದೂರದಲ್ಲಿರುವಂಥ ತಿರುಚೆಂದೂರು ಮುರುಘಾ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ಕೆಳಗಡೆ ಎಲ್ಲ ಸ್ವಾಮಿಗಳನ್ನು ಕೂಡ ಅಡುಗೆ ಮಾಡ್ತಾ ಇದ್ದಾರೆ.
ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇಲ್ಲಿಂದ ಒಂದು 2 ಕಿಲೋಮೀಟ್ರು ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ಬೇಕು. ಬನ್ನಿ.
ನಾವು ಬಸ್ಸು ಪಾರ್ಕಿಂಗ್ ಮಾಡಿದ ಜಾಗದಿಂದ 2 ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನ ಇರೋದು, ಬೀಚ್ ಹತ್ರ. ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಹಿಸ್ಟ್ರಿ ಎಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ಟ್ರಿಪ್ಪಲ್ಲಿ ಈ ದೇವಸ್ಥಾನ ಇದೆ, ಅದಕ್ಕೆ ಬಂದಿದ್ದು. ಆದರೆ ಆನ್ಲೈನಲ್ಲಿ ಚೆಕ್ ಮಾಡ್ಬೇಕಾದ್ರೆ ಗೊತ್ತಾಗಿದ್ದೇನಪ್ಪ ಅಂತಂದರೆ, 2004ರಲ್ಲಿ ಸುನಾಮಿ ಆದಾಗ ಸುತ್ತಮುತ್ತ ಇರೋ ಎಲ್ಲ ಬಿಲ್ಡಿಂಗ್ಗಳು ಮತ್ತು ಸುಮಾರು ಜನ ಸತ್ತೋಗ್ತಾರೆ. ಆದರೆ ಈ ದೇವಸ್ಥಾನಕ್ಕೆ ಮಾತ್ರ ಸ್ವಲ್ಪನೂ ಏಟಾಗಲ್ಲ. ದೇವಸ್ಥಾನಕ್ಕೆ ಬಂದು ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತಿದ್ದೀವಿ. ಕ್ಯೂ ಯಾವ ಥರ ಇದೆ ಅಂತ ನೋಡಿದ್ರೆ ಇಲ್ಲಿ
ಈ ದೇವಸ್ಥಾನ ಸಮುದ್ರದ ಪಕ್ಕದಲ್ಲೇ ಇರೋದು. ಈ ಕಡೆ ಏನು ನೋಡ್ತಾ ಇದ್ದಾರೆ ಅದೆಲ್ಲ ಸಮುದ್ರ, ಈ ಕಡೆ ನೋಡ್ತಾ ಇರೋದು ದೇವಸ್ಥಾನ. ದೇವಸ್ಥಾನದ ಒಳಗಡೆ 4 ಗಂಟೆಗೆ ಎಂಟ್ರಿ ತೊಗೊಂಡಿದ್ದು, ಇವಾಗ ಟೈಮು 6 ಗಂಟೆ ಆಯಿತು. ಇವಾಗ ಎಕ್ಸಿಟ್ ತೊಗೊಂಡಿದ್ದೀವಿ. ಹೆವಿ ಕ್ಯೂ ಇತ್ತು ಮಾತ್ರ ಒಳಗಡೆ. ಗೊತ್ತಲ್ಲ, ಇಲ್ಲಿ ಒಳಗಡೆ ಅಂತೂ ಯಾವುದೇ ಕಾರಣಕ್ಕೂ ಎಲ್ಲೂ ವಿಡಿಯೋ ಮಾಡೋದಕ್ಕಾಗಲ್ಲ, ಮತ್ತು ಫೋಟೋನೂ ತೊಗೊಳಕ್ಕಾಗಲ್ಲ. ಎಲ್ಲ ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಬಿಟ್ಟು ಹೋಗ್ಬೇಕು. ಏ ನಾಗಸ್ವಾಮಿಗಳೇ, ಏ ನಾಗಸ್ವಾಮಿ, ಬೊಮ್ಮೆ ಮಿಠಾಯಿ ತಗೋತೀರಾ? ತಗೊಳ್ಳಿ, ಇರಲಿ. ವೀಕೆಂಡಲ್ಲಿ ಯಾವುದೇ ರೀತಿ ದೇವಸ್ಥಾನಗಳಿಗೂ ಬರಬಾರ್ದು, ಯಾಕಂದರೆ ನೋಡಿ ಅವಳದ್ದ ಹಂಗ ಬೈನಬ್ಳಿ ಇಲ್ಲಿ ಯಾವ ಲೆವೆಲ್ಗೆ ಬರ್ತೈತೆ ಅಂತ ನೀರು. ನಾನು ಸ್ವಲ್ಪ ದಿನ ಆಯ್ತು. ಏನು ದೇವಸ್ಥಾನದೊಳಗಡೆ ಹೆವಿ ಜನ ಗುರು. ಹೊಸಿ ಸ್ವಾಮಿಗಳಿದ್ದಾರೆ ಒಳಗಡೆ, ಹೆವಿ ಜನ ಒಳಗಡೆ ಮಾತ್ರ. ಒಳಗಡೆ ಏನು ಬರೋ ತನಕನೇ ಸಾಕಾಗೋಯ್ತು. ಇವಾಗ ನೆಕ್ಸ್ಟು ಪ್ಲೇಸು ರಾಮೇಶ್ವರಂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ರಾಮೇಶ್ವರಂದು ಮಿಸ್ ಮಾಡದೆ ನೋಡಿ, ಸಖತ್ತಾಗಿರುತ್ತೆ.